ಡೀಟೇಲ್ಸ್ ಅಲ್ಲಿ ಹೇಳ್ತಾರೆ ಅದಕ್ಕೂ ಮುಂಚೆ ನಿನ್ನೆ ಹಿರಿಯ ತಾರೆ ಪದ್ಮಶ್ರೀ ಅವರು ದೇವರ ನಿಜ ಒಂದು ನಿಮಿಷ ವೋನಾಚರಣೆ ಮಾಡ್ಬೇಕು ದಯವಿಟ್ಟು ಎಲ್ಲರೂ ಮಾಡಿ ಎಲ್ರಿಗೂ ನಮಸ್ಕಾರ ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿ ಸರೋಜಾದೇವಿ ಅಮ್ಮ ಅಮ್ಮ ಅವ್ರಿಗೆ ಎಲ್ಲ ಮಾಧ್ಯಮದವರು ಸಹಿತ ನಮ್ಮ ಎಲ್ಲ ಸಹೋದ್ಯೋಗಿ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು ನಾವು ಈಗ ಒಂದು ವಿಚಾರದ ಮೂಲಕ ಶುರು ಮಾಡ್ತೀವಿ ನೋಕೋಕೆ ಇವತ್ತು ಇಲ್ಲಿ ಕರಲಿಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ ಈ ಜಾಗದಲ್ಲಿ ಒಂದು ಇಂಪಾರ್ಟೆಂಟ್ ಎಫೆಕ್ಟಿಟ್ಟೆ ಚಾನ್ಸ್ ಟು ಆ ಸಾರಿ ಯಾರನ್ನ ನಾನು ಕೇಳಬೇಕು ಅದು ನಮ್ಮ ಶೋಗಳಾದ ಸರ್ ಯಾಕೆಂದರೆ ತ್ರೀ ಇಯರ್ಸಿಂದ ಒಂದು ಬಹಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಬಹಳ ಸ್ಪೆಷಲ್ ಗಟ್ಟಿ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲೇ ನಡೆದಿತ್ತು ನಟ ಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡೋವಂಥ ಸಲ ಆ ಇದೊಂದು ಬಹಳ ಇಂಪಾರ್ಟೆಂಟ್ ಮಾಡಿತ್ತು ತಾವು ಗಮನದಲ್ಲಿರಬೇಕು ಶೂಟ್ ನಡೀತಾ ಇತ್ತು ಬೆಳಗ್ಗೆ ಹೊತ್ತು ನಾನು ಅಂದೆ ಸರ್ ಒಂದು ಟೆನ್ ತರ್ಟಿ ಲೆವೆನಿಗೆ ಬಂದಿದ್ದೀನಿ ಅಂತ ಯಸ್ ನಾನು ಟೆನ್ಗೆಲ್ಲ ಇರ್ತೀನಿ ಮಾತಾಡೋದು ಸೊ ಟೆನ್ಗೆಲ್ಲ ರೆಡಿಯಾಗಿ ಬಂದರು ಆಯಿತು ಅದನ್ನು ಸಾಯಿ ಕುಮಾರ್ ಸರ್ ಕುರಿಪ್ರತಾಪ್ ಎಲ್ಲರದ್ದು ಇತ್ತು ಆಂಟ ಅವರು ತೆಲುಗು ಯಾವುದೋ ಸಿನಿಮಾಗ ಹೋಗಿಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್ ಶೋಭ್ರಾ ಸರ್ ಇವೇನು ಮುಗ್ಸ್ಕೊಂಡೆ ಸರ್ ಅಂತ ಹೇಳಿ ಮಧ್ಯಾಹ್ನ ಎರಡು ಮೂರು ನಾಲ್ಕು ನಾವು ಫಸ್ಟ್ ಶಾಟ್ ತೆಗ್ದಿದ್ದು ಐದುವರೆಗೆ ಅದನ್ನು ನನಗೆ ಇವತ್ತು ಆ ಗಿಲ್ಟ್ ನನಗೆ ಯಾವತ್ತೂ ಅರ್ಥ ಆಗ್ತಾಯಿದೆ ಸೊ ಯಾಕೆ ಈ ಮಾತು ಹೇಳ್ದೇನೆ ಆ ಯಾವ್ದು ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗನ ಒಂದು ಸಿನಿಮಾ ಇತ್ತು ಇಲ್ಲಿಂದ ವಾಪಸ್ ಕಾರ್ ತಗೊಂಡು ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು ಸೊ ಸತತ ಮೂರು ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಓಡಾಡಿ ಮಾಡೋರು ಸೊ ಅದೆಲ್ಲ ಆಯ್ತು ಯಾಕೆ ಇವತ್ತು ಅದನ್ನ ಮಾತ್ರ ನೆನೆಸ್ಕೊಳ್ತಾ ಇದ್ದೀಂದ್ರೆ ಇದು ಕಲಾವಿದಕ್ಕೆ ಒಂದು ವಿಚಾರ ರಿಲೇಟೆಡ್ ಇದೆ ಅದಾಯ್ತು ಡಬ್ಬಿಂಗ್ ಸಮಿತಿ ಅಂತ ರಾಜೇಶ್ವರನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇದ್ದಾರೆ ಡಬ್ಬಿಂಗ್ ನಡಿಬೇಕಾದ್ರೆ ಸರ್ ನಾಡಿದ್ದು ಡಬ್ಬಿಂಗ್ ಇರೋ ಬಂದ್ಬಿಡ್ತೀನಮ್ಮ ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ ಅವ್ರ ಸ್ಟೈಲಲ್ಲಿ ಅವ್ರು ಏನೋ ಹೇಳಿದ್ರು ಬರ್ತೀನಿ ಅಂತ ಇಷ್ಟೊಂದು ಆರು ಹಾಲಿ ಪಕ್ಕಮಲ್ಲಿ ನಂದು ಲಗ್ಗೆ ಹತ್ರ ನಡೀತಾ ಇತ್ತು ಸಾರಿ ಸುಮ್ಮನಳ್ಳಿ ಹತ್ರ ಆರುವರೆಗೆ ಬ್ಯಾಕಪ್ ನೀವು ಏಳು ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದ್ಬಿಡ್ತೀನಿ ಸೊ ಆ ದಿನ ಏನಾಯ್ತು ನಾವು ಆರೂವರೆಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲಿ ಕಾಯ್ತಾ ಇದ್ದೀವಿ ಏಳು ಎಂಟು ಒಂಬತ್ತು ಹತ್ತು ಹತ್ತುವರೆ ಆಯಿತು ಬಹುಶಃ ಹತ್ತು ಮುಕ್ಕಾಲ್ಗೆ ಸರ್ ಇನ್ನೇನು ಬರದೇ ಅಂತ ಕೂಡ ಆಗ ಬಂದು ನನಗೆ ಯಾಕೆ ಸರ್ ಎಷ್ಟೊಂದು ಲೇಟ್ ಆಗಿತ್ತು ನನಗೆ ಆಗ ಗಿಲ್ಟ್ ಕಾಡ್ತಾಯಿದ್ದೀನಿ ನಾನು ಮಿಸ್ಟೇಕ್ ಮಾಡ್ಬಿಡಿದೆ ನಾನು ನಮಗೆ ಅವತ್ತು ನಾನು ಕಾಯಿಸಿದ ಅದಕ್ಕೆ ರಿವೆಂಚ್ ಸರ್ ಅಂದ್ಕೊಂಡು ಕೇಳಿದೆ ಆಗ ಸರ್ ಬಹಳ ತುಂಬ ಮಾತು ಹೇಳಿದ್ರು ಮತ್ತೊಂದು ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ ಏನು ಒನ್ ಅವರ್ ಎಕ್ಸ್ಟೆಂಡ್ ಆದರೆ ಈಗ ಐನೂರು ರೂಪಾಯಿ ಹೋಗುತ್ತೆ ಅಷ್ಟೇ ಸೊ ಅಲ್ಲಿ ಶೂಟ್ ನಡೀತಾ ಇತ್ತು ಬೇರೆಯವ್ರ ಸಿನಿಮಾ ನಡೀತಾ ಇದೆ ಬರೀ ಎರಡು ಶಾಟ್ ಉಳ್ಕೊಂಡೈತೆ ಮಳೆ ನಡೀತಾ ಮಳೆ ಬೀಳ್ತಾ ಇದೆ ಮತ್ತು ನಾನು ಎರಡು ಶಾಟ್ ಅದು ಮಾಡ್ಕೊಬಿಟ್ಟು ಬಂದರೆ ಅವ್ರಿಗೆ ಡೇ ಶೂಟ್ ಆಗೋದು ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆಗುತ್ತೆ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು ನೀನೇ ಯೋಚನೆ ಮಾಡೋ ಅದಕ್ಕೋಸ್ಕರ ಮಳೆ ನಿಂತ ಮೇಲೆ ಎರಡು ಶಾಟ್ ಮುಕ್ಕೊಬಿಟ್ ಮಾಡೋಣ ಆಗ್ಬಿಟ್ಟು ಸೊ ಅದು ಒಂಬತ್ತು ಒಂಬತ್ತುವರೆ ಆಯಿತು ಮೇಕಪ್ ಎಲ್ಲ ತೆಗೆದು ಬರೋದು ಇಟ್ಟೈಸ್ ಅರೌಂಡ್ ಅವನು ಟೆನ್ ಟೆಂತ್ ಅರ್ಜಿ ಆಯಿತು ಅಲ್ಲಿಂದ ಬಂದ್ವಿ ಊಟಕ್ಕೆ ಕೊಟ್ಟು ಮುಗಿಸಿ ಹನ್ನೊಂದು ಗಂಟೆಗೆ ಬಂದಿದೆ ಅಂತ ಸೊ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟ್ ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು ಯೋಚನೆ ಮಾಡೋದು ಇನ್ನೊಂದಿದೆ ಇಲ್ಲ ಸರ್ ಅದಕ್ಕೆ ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ ಸೊ ಅವತ್ತಿಂದಲೂ ನಮಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡು ಸೊ ಈ ಕಾರಣಕ್ಕೆ ಅವ್ರ ಶೋಭರಾಜ್ ಸರ್ ವಿಚಾರದಲ್ಲಿ ನಾನು ಮಾಡಿದ ತಂದು ನಮಗೆ ಯಾವಾಗಲೂ ಕಾಡ್ತಾ ಇರುತ್ತೆ ಇಸ್ ಅ ವಂಡರ್ಫುಲ್ ಆ್ಯಕ್ಟರ್ ನಾನು ಯಾವಾಗಲೂ ಅವ್ನ ಇಷ್ಟ ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂತನಸ ಇವತ್ತು ನೋ ಕೊಕೇನ್ ಸಿನಿಮಾ ಅಂತ ಕೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ ಇದು ಹೆಂಗೆ ಅಂದರೆ ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ಟೆ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅಂದ್ಕೊಂಡಿದೆ ಸೊ ಅಂಥ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆ ಅಂತ ವಿಷ್ಣು ಸರ್ ಮೆಚ್ಚಿದಂತ ನಟೈ ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜನರ ಸಿಮಾ ಅದರಲ್ಲಿ ವಿಷ್ಣು ಸರ್ ಎಷ್ಟು ಪವರ್ಫುಲ್ ಪಾತ್ರ ಇದೆ ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್ ಅದಾದ ಮೇಲೆ ನಟ ಭಯಂಕರ ನಂತರ ಇನ್ನೂ ಬ ಮುಖ್ಯವಾದವ್ರ ಜೊತೆ ಮಾಡಬೇಕು ಅಂತಿದ್ದಾಗ ಅವಕಾಶ ಮಾಡಿಕೊಡಿದ್ರು ಪೌರತ್ರಿ ಸರ್ ನಾನು ಸಿನಿಮಾದ ಧನ್ಯವಾದ ಹೇಳಿರ್ತೀನಿ ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ ಸೊ ಖುಷಿ ಲಾಸ್ಟ್ ಲಾಸ್ಟೇ ನಮ್ಮ ನಟಭಯಂಕರ ಭಯಂಕರ ಸಿನಿಮಾದಲ್ಲಿ ಒಂದು ಅತಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ ಅತ್ಯುತ್ತಮ ಕೋಶ ಕಂಡಿಟ ಆ ಶ್ರಮಕ್ಕೆ ಸಿಕ್ಕ ಬಳುವಳಿಯಾಗಿತ್ತು ಗೌರವ ಆಗಿತ್ತು ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ ಆ್ಯಂಡ್ ಇನ್ನೊಂದು ಬಹಳ ಮುಖ್ಯವಾದ ನನ್ನ ನಾನು ತುಂಬ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಬಂದರೆ ಅದು ಶ್ರೀಧರ್ ಸರ್ ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಮಾಡ್ತಾ ಇದ್ದಾರೆ ನನಗೆ ಈ ಸಿನಿಮಾದಲ್ಲಿ ಏನು ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಒಂದು ಫೋರ್ಸ್ ಆ್ಯಕ್ಚುಲಿ ಶೋಭರಾಜ್ ಸರ್ ಪಾತ್ರದಲ್ಲಿದೆ ಅಂತಾದರೆ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಡುವಂಥ ಒಂದು ಸೆಂಟ್ರಲ್ ಡಿಫೆನ್ಸ್ ಆಗಿ ನಮ್ಮ ಶ್ರೀಧರ್ ಸರ್ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ಕಲಿಯೋದು ನಂಗೆ ಬಹಳ ಖುಷಿ ರೀಸೆಂಟಾಗಿ ಅವರ ಮನೆಗೆ ಕರೆದಿದ್ದು ಡೇಟ್ಸ್ ಎರಡು ಸಲ ಮಿಸ್ ಆಯಿತು ಇನ್ನು ಈ ಸಲ ಈ ಎಡವಟ್ಟಾಗಿರೋ ಭವಿಷ್ಯ ಗ್ಯಾರಂಟಿ ನೆಕ್ಸ್ಟ್ ಮಾತಾಡೋಕ್ಕಾಗದೇ ಇದ್ದಂಗೆ ಆಗ್ಬಿಡ್ಬೋದೇನೋ ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟಾಗೋಟ ಟುಪ್ಪು ಮನೆಗೆ ಹೋಗಿ ಬಂದುಬಿಡೋ ಮಂದ್ ಮನೆಗೆ ಹೋದೆ ಮನೆಗೆ ಬನ್ನಿ ಪ್ರಥಮ ಅಲ್ಲೇ ಮಾತಾಡೋಣ ಅಂತ ಅವ್ರ ತಾಯಿದು ಅರವತ್ತನೇ ಸರ್ ಎಷ್ಟನೇ ವರ್ಷ ತರಬೇಕು ಒಂದು ಕಾರ್ಯಕ್ರಮ ಮಾಡಿದ್ದು ಸೊ ಅದನ್ನ ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು ಬಹಳ ಬಹಳ ವಿಶೇಷವಾಗಿ ಪೂಜೆ ಮಾಡಿಸಿ ತೊಂಬತ್ತು ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾಗಿ ಪೂಜೆ ಮಾಡಿಸಿ ಒಂದು ಬೆಳ್ಳಿದು ಒಂದು ವಿಶೇಷವಾದ ಮೊಮೆಂಟ್ ನನಗೆ ಕೊಟ್ಟು ಇವತ್ತು ನನ್ನ ದೇವ್ರ ಮನೆಯಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದು ಮತ್ತು ಕೃಷ್ಣನ್ ಫೋಟೋ ಪಕ್ಕಲದಿದ್ದೆ ಅದು ಯಾವಾಗ ಬಂತು ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗಲಿ ಈವೆಂಟ್ಸ್ ಆಗಲಿ ಸಿನಿಮಾಗಲಿ ನಡೀತಾರೆ ಇದೆಲ್ಲ ಹದಿನೈದು ದಿನದ್ದು ಬೆಳವಣಿಗೆ ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು ಅಲ್ಲಿಂದ ಆದಂತಹ ಬೆಳವಣಿಗೆ ಇದೆಲ್ಲವೂ ಒಂದು ವಂಡರ್ಫುಲ್ ಸೊ ಎಲ್ಲ ಒಂದು ಒಳ್ಳೆ ಒಳ್ಳೆಯ ಒಂದು ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ಹಿನ್ನಡೆಗಳಾಗಿದ್ದರೂ ಸಹಿತ ಶೋಭ್ರಾ ಸರ್ ಜೊತೆ ನಿಂತಿದ್ದು ಕೊಕೇನ್ಗೆ ಆ್ಯಂಡ್ ಶ್ರೀಧರ್ ಸರ್ ನಿಂತಿದ್ದು ಇದೆಲ್ಲದರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಅವರು ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾರೆ ಬಿಕಾಸ್ ಆಫ್ ಇದಕ್ಕೆ ನಾನು ಪೌರಾಣಿಕ ಸರ್ಗೆ ಧನ್ಯವಾದ ಹೇಳ್ತೀನಿ ಇದು ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ ಸಿನಿಮಾ ಸೊ ನಿಮಗೆ ಒಂದು ನೆನ್ಪಿ ಈ ನೀನು ಕೌರವ ಇಂಟ್ರೆಸ್ಟ್ ಜೊತೆ ಆಗ್ರೆ ಸೆಂಟಿಮೆಂಟ್ ಸಿನಿಮಾ ತೆಗ್ಯಕ್ಕಾಯ್ತದ ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ತೆಗೆಕಾಯ್ತು ಇವರು ಅಂದರೆ ಮಾಸು ಈಗ ಬಸ್ ಬಂತು ಸರ್ ನೋಡಿದೆ ಸರ್ ಸರ್ ಬಂತು ಬಸ್ ಸರ್ ಪ್ರಥಮ್ ಪ್ರಥಮ ನೆಕ್ಸ್ಟ್ ಬ್ಲಾಸ್ಟಿಂಗ್ ಮಾಡಿಸ್ಕೊಟ್ಟೆ ಬಸ್ಸು ಶುರು ಮಾಡ್ದಂಗೆ ಸರ್ ಮತ್ತೆ ಬ್ಲಾಸ್ಟು ಬತ್ತಿದ್ದಂಗೆ ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿದ್ವಿ ಇವರು ಕಷ್ಟಪಟ್ಟು ಮೂವತ್ತು ವರ್ಷ ಆಗಿ ಸಿನಿಮಾ ಮಾಡಿ ದುಡ್ಡು ಮಾಡಿದ್ರು ಹೆಸರು ಮಾಡಿದ್ರು ಗೌರವ ಸಂಪಾದನೆ ಮಾಡಿದ್ರು ಇವರು ಕಷ್ಟಪಟ್ಟು ವರ್ಚಸ್ರು ಎಲ್ಲ ಮಾಡುವ ಇವರು ಬೇರೆಯವ್ರ ಮನೆ ಒಡದಾಕಿ ಬ್ಲಾಸ್ಟ್ ಮಾಡಿ ಬೇರೆಯವ್ರ ಅಯ್ಯೋ ಅನ್ಸಿ ದುಡ್ಡು ಮಾಡಿದ್ರು ಹೊಡೆದು ರಕ್ತ ಬರ್ಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಗಾಜು ಹೌದಲ್ಲ ಸರ್ ಲ್ಲಿ ಮಾಡ ಸೊ ನಾನು ಒಂದು ಮಾತು ಹೇಳ್ತೀನಿ ಫೈವ್ ಇಯರ್ಸ್ ಇಂದ ಅವರು ಬಹಳ ಒಳ್ಳೆಯ ಫೈಟರ್ ಆಗಿ ಬಂದು ಮೂವತ್ತು ಹಿಂದೆ ಮೂವತ್ತೈದು ಹಿಂದೆ ಫೈಟರ್ ಆಗಿ ಬಂದವರು ಸೊ ಇಪ್ಪತ್ತೈದು ವರ್ಷದಿಂದ ಸತತ ಸಿನಿಮಾಗಳು ಸಾವಿರಾರು ಸ್ಟೆಂಟ್ ಕಣ್ಣೇ ಕಂಪೋಸ್ ಮಾಡಿದವರು ಸೊ ನಮ್ಮ ಕರ್ನಾಟಕದಲ್ಲೇ ಮಾಡ್ಬೇಕರಿಂದ ಒಂದು ಸ್ನೇಹ ಶುರುವಾಯಿತು ಬಹಳಷ್ಟು ಒತ್ತಡಗಳು ಏರಿಳಿತಗಳೆಲ್ಲವೂ ಆಗಿ ಒಂದು ಸ್ನೇಹ ಒಂದು ಕಾಫಿ ಟೀ ಕುಡಿಯೋಕ್ಕೆ ಸೀಮಿತ ಆಗಬಾರ್ದು ಒಂದು ಕಡೆ ಸುತ್ತಾಡೋದಕ್ಕೆ ಸೀಮಿತವಾಗಬಾರ್ದು ಅನ್ನೋ ಥರದಲ್ಲಿದ್ದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಕುಟ್ಕೊಂಡಿದ್ದೆ ಇನ್ನೋ ಕೊಕೆನ್ ಸಿನಿಮಾ ಸೊ ಕೊಕೇನ್ ಕೊಕೈನ್ ಸಿನಿಮಾಗೆ ಸಾರ್ಥಿಯಾಗಿ ಸ್ಟೋರಿ ಸ್ಟೋರೀಸ್ ದಿನ ಡೈಲಾಗ್ಸ್ ಅದೇನು ಬೇಕು ಮಾಡೋ ಪ್ರಯತ್ನ ನಾನು ಮಾಡಿದೆ ಸೊ ಶ್ರೀಧರ್ ಸರ್ ಎಲ್ಲರೂ ಒಂದಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಜೊತೆಯಾಗಿ ಈ ಸಲ ಕೈ ಇಡಬೇಕು ಅನ್ನೋದು ಇವರೆಲ್ಲರ ಸಮಾಗಮ ಒಂದೊಳ್ಳೆಯ ಸಿನಿಮಾ ಸೊ ಓರ್ ಟು ಶ್ರೀಧರ್ ಸರ್ ಸೊ ಶ್ರೀಧರ್ ಸರ್ ಮಾತಾಡಬೇಕು ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು ವೆಲ್ಕಮ್ ನೋಪ ಕ್ಯಾನ್ ಸಿನಿಮಾ ಪ್ರಥಮ ಅವರು ಎಲ್ಲ ಹೇಳಿದ್ದಾರೆ ಮೊದಲನೇದಾಗಿ ವೆಂಕಟೇಶ್ ಮಾಸ್ತುಜಿ ಅವ್ರದ್ದು ನಮ್ಮದು ಸ್ನೇಹ ನಲವತ್ತು ವರ್ಷದ ಹಿಂದೆ ನಾನು ಆಗ್ತಾನೆ ಇಂಡಸ್ಟ್ರಿಗೆ ಬಂದಾಗ ಹಾಸನ್ ಪ್ರಭು ಮತ್ತು ಅದು ಪ್ರಯರ್ ಮತ್ತು ಇವರು ಪರಿಚಯ ಆಗಿತ್ತು ಬಟ್ ಇವತ್ತು ಅವರ ಡೈರೆಕ್ಷನ್ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಥ್ಯಾಂಕ್ಸ್ ಹೇಳ್ತೀವಿ ಸರ್ ನೈಸ್ ನನ್ನ ಕ್ಲೋಸ್ ಫ್ರೆಂಡ್ ಅಶೋಕ್ ಅವರು ಒಂದು ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ ಇನ್ನೇನು ಅವ್ರ ಬಗ್ಗೆ ನಾವೇನು ಹೇಳಬೇಕಾಗ್ತಿಲ್ಲ ಎಲ್ರಿಗೂ ಇಡೀ ಚಿತ್ರರಂಗಕ್ಕೆ ಗೊತ್ತಿರೋರು ಬಿಝಿ ಬಸವರಾಜು ಸತ್ಯ ಆ್ಯಂಡ್ ಪ್ರಥಮ್ ಪ್ರಥಮ್ ಅವ್ರನ್ನ ಹ್ಯಾಕ್ ಕರಿಬೇಕು ಅಂತ ಗೊತ್ತಿಲ್ಲ ಒಳ್ಳೆ ಹುಡುಗ ಪ್ರಥಮ್ ಅಂತಾರೆ ಅಂತ ಎಲ್ಲರೂ ಹೇಳಿದರು ಬಟ್ ಮೀಟ್ ಮಾಡಿದ ಮೇಲೆ ಗೊತ್ತಾಯಿತು ಪ್ರಥಮ್ ಇವಾಗಲೂ ಒಳ್ಳೆ ಹುಡುಗ ಅಂತ ಒಳ್ಳೆ ಹುಡುಗ ಪ್ರಥಮ್ ನಾನು ಪ್ರಥಮನ್ನು ನೋಡಿದ್ದೆಲ್ಲ ಬೇರೆ ಬೇರೆ ಟೆಲಿವಿಷನ್ ಶೋಸಲ್ಲಿ ಬಿಗ್ ಬಾಸ್ ಇದರಲ್ಲಿ ಎಲ್ಲರನ್ನು ಕಲ್ಲನ್ನು ಕೊಡಿಸಿದ ವ್ಯಕ್ತಿ ಯಾರನ್ನೂ ಮಾತಾಡಕ್ಕೆ ಹಾಗೆ ಫಸ್ಟ್ ಟೈಮ್ ಸೈಲೆಂಟ್ ಸೈಲೆಂಟಾಗಿದ್ದು ಇವರು ಗೆದ್ದಂಥ ವ್ಯಕ್ತಿ ಪ್ರಥಮ ಈ ಸಿನಿಮಾದಲ್ಲಿ ಹೀಟ್ ಮಾಡೋ ಚಾನ್ಸ್ ಆಯಿತು ತುಂಬ ಚೆನ್ನಾಗಿ ಕತೆ ಸ್ಕ್ರೀನ್ಪ್ಲೇ ತುಂಬ ಒಳ್ಳೆಯ ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ ಈ ಕೊಕೇನಿನಿಂದ ಹಾಗೆ ದೇಶದ ವ್ಯವಸ್ಥೆಗೆ ಆಂತರಿಕ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗುತ್ತೆ ಪ್ಲಸ್ ಜನಗಳು ಆ ಕೊಕೇನಿಂದಾಗಿ ಯಾವ ಯಾವ ರೀತಿ ತೊಂದರೆಗಳಾಗತ್ತೆ ಯೂತ್ಗಳಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅನ್ನೋ ಒಂದು ಅದ್ಭುತವಾದ ಒಂದು ಕತೆ ಮಾಡಿದ್ದಾರೆ ಇದರಲ್ಲಿ ಇವರು ಹೇಳಿದಾಗೆ ನನಗೆ ಸೆಂಟ್ರಲ್ ಒಂದು ಡಿಫೆನ್ಸ್ ಮಿಷನ್ ಪಾತ್ರ ತುಂಬ ಮುಖ್ಯವಾದ ಪಾತ್ರ ತುಂಬ ಚೆನ್ನಾಗಿದೆ ಬೆಳಗಿಂದ ಒಳ್ಳೊಳ್ಳೆ ಸೀನುಗಳು ಮಾಡಿದ್ವಿ ಈ ಇದರಲ್ಲಿ ಹೀರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ನಮ್ಮ ಕಮಿಷನರ್ಗೆ ಮಿಗಿರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ಅಷ್ಟೇ ಈ ಕಥೆಯಲ್ಲಿ ಅಷ್ಟೇ ಒಂದು ಮುಖ್ಯವಾದ ಸನ್ನಿವೇಶದಲ್ಲಿ ಮುಖ್ಯವಾದ ಪಾತ್ರ ಮಾಡಿದ್ದೀನಿ ಮಾಡ್ತಾ ಇದ್ದೀನಿ ತುಂಬ ಒಳ್ಳೆಯ ಪಾತ್ರ ಭಾಳ ನಿಜವಾಗಲೂ ಈ ಸಬ್ಜೆಕ್ಟು ಇವತ್ತಿನ ಇದಕ್ಕೆ ತುಂಬ ಒಳ್ಳೆ ಸಬ್ಜೆಕ್ಟು ತೊಗೊಂಡಿದ್ದಾರೆ ಇವತ್ತಿನ ಪ್ರೆಸೆಂಟ್ ಸಿಚುಯೇಷನ್ಗೆ ಒಳ್ಳೆ ಸಬ್ಜೆಕ್ಟ್ ತೊಗೊಂಡಿದ್ದಾರೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಗುಡ್ ಲಕ್ ಗುಡ್ ಲಕ್ ಟು ಹೋಲ್ಡಿಂಗ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎಲ್ಲರೂ ಹೇಳಿದ್ರು ಅಲ್ಲಿ ಹೇಳ್ಬಿಟ್ಟವ್ರು ಇಲ್ಲಿ ಹೇಳ್ಬಿಟ್ಟವ್ರು ನಾನು ನನ್ನ ಪಾತ್ರ ಹಿಡ್ಬೋದು ಎಲ್ಲರೂ ನಮಸ್ತೆ ಪ್ರಥಮ್ ಜೊತೆ ಇದು ಎರಡನೇ ಸಿನಿಮಾ ಮಾಡ್ತಿರೋದು ಪ್ರಥಮ್ ನಮಗೆ ಮದುವೆದಲ್ಲ ಸ್ನೇಹಿತರೆ ಬಟ್ ಅವಾಗ ಕಮ್ಮಿ ಮಾತಾಡ್ತಿದ್ವು ಈಗ ತೂಕ ಜಾಸ್ತಿ ಆಗಿದೆ ಒಂದು ಕಮಿಷ್ನರು ಎಷ್ಟು ಒಳ್ಳೆಯವರು ಅನ್ನೋದನ್ನೇ ಈ ಸಿನಿಮಾದಲ್ಲಿ ತೋರಿಸ್ತಾರೆ ಕಮಿಷನರು ಎಲ್ಲ ಒಳ್ಳೆಯವ್ರೆ ಬಟ್ ನನ್ನ ಪಾತ್ರ ಹಂಗಲ್ಲ ಸರ್ ಕೃಷ್ಣ ಮಹಾಭಾರತದಲ್ಲಿ ಇನ್ಸ್ಪಿರಿ ಅಸ್ತ್ರ ಇಲ್ಲ ಏನ್ ಮಾಡ್ತಾರೋ ಯೂನಿಫಾರ್ಮ್ ಹಾಕೊಂಡು ಏನು ಮಾಡಕ್ಕೆ ಸಾಧ್ಯ ಯೂನಿಫಾರ್ಮ್ ಇಲ್ಲೇ ಮಾಡಿರ್ತಾರೆ ಮಾಡಿರ್ತಾರೆ ಆ ತರ ಒಂದು ಪಾತ್ರ ಮಾಡ್ತಾರೆ ಈಗ ಒಂದ್ ಎರಡು ಮೂರು ದಿನ ಶೂಟಿಂಗ್ ಮಾಡಿದೀವಿ ಸೊ ನಮಗೆ ಈಗ ಪ್ರಥಮ ಜೊತೆ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ ಯಾಕೆ ಹೇಳಿ ಅಲ್ಲೋ ಅನ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು ನಾವು ಮಿಕ್ಕಿದ್ದೆಲ್ಲ ಅವರೇ ಮಾತಾಡಿ ಎಲ್ಲ ನಮ್ದು ನಮ್ಮ ಒಂದು ಸೀನು ಒಂದು ಶಾಟು ಒಂದು ಡೈಲಾಗ್ ಮಿಸ್ ಆಗ್ದಾಗ ನೋಡ್ತಾರೆ ಯಾಕಂದರೆ ಅದನ್ನ ಹೇಳಿ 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 ತಲೆಗೆ ಅಷ್ಟು ತುಂಬಿಸಿರ್ತಾರೆ ಇನ್ನು ನಮ್ಮ ಮಾಸ್ಟರ್ ಬಗ್ಗೆ ಹೇಳೋಂಗಿಲ್ಲ ಯಾಕಂದರೆ ನಾನು ಫೈಟ್ ಕಲ್ತಿತ್ತು ನೈಂಟಿ ಒನ್ನಲ್ಲಿ ನನಗೆ ಗುರು ಇವರೇ ನನಗೆ ರಘುವೀರಿಗೆ ಗುರು ಅಂದರೆ ನಮ್ಮ ನಮ್ಮದು ನಂಟು ಆವಾಗಿಲ್ಲ ಇದೆ ಆಮೇಲೆ ಅವರು ನಮ್ಮ ಸಿನಿಮಾಗಳಲ್ಲಿ ಸುಮಾರು ಫೈಟ್ ಮಾಸ್ಟರ್ ಮಾಡಿದ್ದಾರೆ ಈ ಹೊಕ್ಕಿನಲ್ಲಿ ಎಲ್ಲ ಹೊಸಗುರೇ ಹಾಕೊಂಡಿದ್ರಲ್ಲ ಆಲ್ಮೋಸ್ಟ್ ಹೀರೋಯಿನ್ ಬಗ್ಗೆ ಹೇಳಿಲ್ಲ ಬಟ್ ಇಷ್ಟೆಲ್ಲ ನಾವು ಕೊಕೀನ್ ಬಗ್ಗೆ ಮಾತಾಡ್ತಾ ಇದೀವಿ ಕೊಕೀನ್ ಏನಾದ್ರು ಬಳಸಬಾರ್ದು ಆಗುತ್ತೆ ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಾರೆ ಈ ಸಿನಿಮಾ ಅಲ್ವಾ ಅವ್ನು ಖರ್ಚಿ ಹಾಕ್ಬಿಡ್ತಾರೆ ಖರ್ಚಿಪ್ ಆದ್ರೆ ಈಗ ಆ ಬಗ್ಗೆ ನಾವಿಲ್ಲ ಇಲ್ಲ ನಾನು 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 ಆ ಸಿನಿಮಾದಲ್ಲಿ ಹೀನ್ ಮಾಡ್ತೀನಿ ಕೇಟಿ ಈಗ ಇಷ್ಟೆಲ್ಲ ಬ್ಲೇಡ್ ಆಗಿತ್ತು ಇವ್ರು ಬಟ್ಟೆ ಬದಲಾಯಿಸೋ ಅಂತ ಕೇಳಿದ್ರು ಮಾಧ್ಯಮದವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು ನಾನು ಮಾಡಿಲ್ಲ ಅವರು ಆ ಬಟ್ಟೆ ಹಾಕೊಂಡು ರೆಡ್ ಇದ್ರೆ ಕಾಣಸಲ್ಲ ಅಂತ ಹೇಳಿದ್ರು ಅವ್ರಿಗೋಸ್ಕರ ನಾನು ಚೇಂಜ್ ಮಾಡಿದೆ ನಾನು ನನಗೋಸ್ಕರ ಜೀವನದಲ್ಲಿ ಏನು ಮಾಡ್ಕೊಂಡಿದ್ದೆ ಸರ್ ದೌರ್ಜನ್ಯ ಯಾರು ಮಾಡಲಿಲ್ಲ ಸರ್ बिकॉज ಯಾಕಂದ್ರೆ ಹೇಳಿದ್ರೆ ರೆಡ್ ಕಲರ್ ಇದ್ರೆ YouTube ಗೆ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂತದ್ದು ಅಷ್ಟೇ ನಾನು ತಮಾಷೆ ಹೇಳ್ಬೇಕು ಕಣಮ್ಮ ಜವಾಕಮ್ಮ ಒಳ್ಳೆ ಕೆಮ್ಮಾ ಸುಮ್ಮನೆ ಎಲ್ಲರಿಗೂ ಗೊತ್ತಿದೆ ಅವರ ತೇಳು ಬಂದ್ಬಿಟ್ಟು ಮಾತಾಡ್ತಾರೆ ಬಟ್ ಈಗ ಹೆಂಗಿದ್ರೆ ಈ ಡ್ರೆಸ್ ಹಾಕೊಳ್ಳೋದು ಇದ್ರ ಬಗ್ಗೆ ಮುಗಿಸ್ಕೊಂಡ್ಬಿಡಿ ಟ್ರೈಲರ್ ಲಾಂಚ್ ಇಟ್ಕೊಂಡಿದ್ವಿ ಅದಕ್ಕೆ ಸಖತ್ತಾಗಿ ಮಾಡ್ಕೊತಾ ಇದ್ವಿ ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ ಇವ್ರಿಗೆ ಒಂದು ಬ್ರೇಕ್ ಸಿಗ್ಲಿ ಒಳ್ಳೇದಾಗ್ಲಿ ಮತ್ತೆ ಒಳ್ಳೆ ಹುಡುಗ ಮಾತ್ ಕಡಿಮೆ ಅದೇ ನಾನು ಯಾರು ಈಗ ಹೇಳ್ತಿದ್ದೆ ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ ಮದರ್ ಪ್ರಾಮಿಸ್ ಹೇಳ್ತೀನಿ ಪ್ರಥಮನೇ ಹಾಕೊಂಡು ಮಾಡೋದು ಬಟ್ ಸಿನಿಮಾದ ಕತೆ ಹೇಳಲ್ಲ ಆ ಹೀರೋ ಹೆಂಗಿರ್ತಾನಂತ ಹೇಳ್ತೀನಿ ಹೀರೋಗೆ ಮಾತೆ ನಾನು ಹೇಳ್ತಾ ಇದ್ದೀನಿ ಡೈರೆಕ್ಟ್ ಎ ಮೂವಿ ಇಲ್ಲಿ ಹೀರೋ ಸ್ಪೀಕರ್ ಥಿಂಕಿಂಗ್ ಮೂವಿ ಮುಗಿದ್ರೂ ಇಂಟ್ರಿಗಳು ಮಾತಾಡೋಕ್ಕೆ ಯಾಕಂದರೆ ಆ ಥರದೊಂದು ಸಂಜೆ ನೆಟ್ಟಿಟ್ಬೋದು ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ

ನಿಮ್ಗೆ ಪ್ರಯತ್ನ ಮಾಡ್ತಾವ್ರೆ ಈ ಮೀಡಿಯೋ ಸಕ್ಸಸ್ ಒಳ್ಳೇದಾಗಬೇಕು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗಬೇಕು ನಟರಗಳ ಪತ್ರಗಳೇ ನನಗೆ ಸೊ ಆಲ್ ದಿ ಬೆಸ್ಟ್ ಪರ್ಪಸ್ ಇನ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಸ್ಟ್ ಎಲ್ಲ ಮೀಡಿಯಾದವ್ರಿಗೂ ಪತ್ರಿಕೆ ಸಂಪರ್ಕ ನಮಸ್ತೆ ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ನನ್ನೊಂದು ಹೆಸರು ಮಾಡಿ ಇವೆಲ್ಲ ಇರೋದಕ್ಕೆ ಇಷ್ಟು ಇಲ್ಲಿವರೆಗೂ ನನಗೆ ಇದ್ದೀನಿ ಯಾರೂ ಇಲ್ಲ ನಾನು ಇಲ್ಲ ಯಾಕಂದರೆ ಫಸ್ಟ್ ಈಸ ಯಾಕಂದರೆ ಇವೆಲ್ಲ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿ ಹೋಗಿ ನಾನು ಬಂದಿದ್ದೀನಿ ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡ್ತಾ ಇರೋದು ಸೊ ನಿಮ್ಮಿಂದನೇ ಅಂದ್ಕೊಳ್ಳಿ ಯಾಕೆಂದರೆ ಈ ನಾನು ಏನು ಹೆಸರು ಮಾಡಿಲ್ಲ ಅಂದರೆ ನಮ್ಮ ಸರ್ ಹೇಳಿದ್ರು ಇಲ್ಲ ನಮಗೆ ಅವ್ರ ಗುರುಗಳು ಅಂದರು ನಾನು ಅವತ್ತಿದೆ ಇವತ್ತು ನಾನು ಸಪೋರ್ಟ್ ಇದ್ದೀನಿ ಸೊ ಕೊಕೇನ್ ಸಿನಿಮಾದಲ್ಲಿ ಇದು ಒಂದು ಸನ್ನಿವೇಶ ಇದು ನನಗೆ ಶ್ರೀಧರ್ ಸಾರು ಶೋಭದ ಸಾರು ಮತ್ತು ಇಡೀ ಟೀಮ್ ನನಗೆ ಬೆನ್ನೆಲು ಬಗ್ಗೆ ನಿಂತ್ಕೊಂಡು ಕೆಲಸ ಮಾಡ್ತೀನಿ ಯಾಕೆಂದರೆ ನಾನು ಯಾವಾಗರೂ ಫೋನ್ ಮಾಡಲಿ ಸರ್ ಇತ್ತ ಶೂಟಿಂಗ್ ಇದೆ ಅಂದರೆ ಏನೇ ಎನಿ ವರ್ ವರ್ಕಿದ್ರು ಅವ್ರು ಬಿಟ್ಟು ಬಂದು ನನ್ನ ಸಪೋರ್ಟ್ ಮಾಡ್ತಿದ್ದಾರೆ ನಾನು ಯಾರೂ ಋಣ ಆಗಿರ್ತೀನಿ ಯಾಕೆಂದರೆ ನಾವೊಬ್ಬ ಡೈರೆಕ್ಟ್ರಾಗಿ ಸ್ವಲ್ಪ ಕಷ್ಟಪಡ್ತಾ ಅಂತ ನೋಡ್ಕೊಂಡು ಬಂದು ಮಾಡ್ತಿದ್ದಾರೆ ಯಾಕಂದರೆ ಚೆನ್ನಾಗಿ ಬೆಳೀಲಿ ಅಂದರೆ ಸೊ ಎಲ್ಲರೂ ಕನ್ನಡದಲ್ಲಿ ಬೆಳಿಬೇಕು ಒಂದು ಹೆಸ್ರು ಮಾಡಬೇಕು ನಾನು ಹೆಸರು ಮಾಡಿದ್ರು ಇನ್ನೂ ಬೆಳಿಬೇಕು ಅಂತ ಇನ್ನೂ ಹೆಸ್ರು ಮಾಡಿಲ್ಲ ಇನ್ನೂ ಹೆಸ್ರು ಮಾಡಬೇಕು ಬಟ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಕೊಡ್ಕೇನ್ ಇಲ್ಲವ್ರಿಗೂ ತಲುಪಿದೆ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ನಡೀತಾ ಇದೆ ವರ್ಕ್ ಎಲ್ಲ ಟೋಟಲ್ ವರ್ಕ್ ಮಾಡಿದೆ ಸಿ ಜೀತಾ ಇದೆ ಸೊ ಸಾಂಗ್ ಒಂದು ಮಾತ್ರ ನಾವು ಫಾರ್ಮ್ಯೂಸ್ ಮಾಡ್ತಾಯಿದ್ದೀವಿ ಸೊ ಪ್ರಥಮ ಅವ್ರಿಗೆ ಫಸ್ಟ್ ಆಫ್ ಟ್ಯಾಂಕ್ಸ್ ಹೇಳ್ತೀವಿ ನನ್ನ ನಾನು ಡೈರೆಕ್ಷನ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ ಸೊ ನನಗೆ ಐಡಿಯಾ ಇತ್ತು ನನ್ನದೇ ಪ್ರೊಡಕ್ಷನ್ ಇದು ಕೂಡ ನಾನು ಮಾಡಿಲ್ಲ ನನ್ನ ಮಗ ಡೈರೆಕ್ಷನ್ ಡೈರೆಕ್ಟ್ ಮಾಡಿದ್ದೆ ಸೊ ಈಗ ಅವರು ಪ್ರಥಮ್ರೆಲ್ಲ ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಹೆಸರು ಇದನ್ನು ಮಾಡಿ ನಾವು ಒಂದು ಮಾಡೋಣ ಬ್ರೇಕ್ ಅಂತೀನಿ ಸೊ ಗೊತ್ತ ಸಿನಿಮಾನ ಡೈರೆಕ್ಟಾಗಿ ಮಾಡಿದ್ದೇನೆ ಸೊ ನಾನು ಅವ್ರು ಏನು ಮಾಡಿ ಅವ್ರಿಗೆ ಏನು ನಾನು ನನ್ನ ಕೈನ ಸಪೋರ್ಟ್ ಅಷ್ಟು ಸಪೋರ್ಟ್ ಮಾಡಿದ್ದೀನಿ ಸೊ ಸೀದಾರ್ ಸರ್ ನಾನು ಮೂರು ಸರಿ ಮಿಸ್ ಮಾಡ್ಕೊಂಡಿದ್ದೀನಿ ನಾವು ಫಸ್ಟ್ ಒಂದು ಸಲ ಹಾಕಿದ್ವಿ ಕಮಿಷನ್ಗೆ ಕಮಿಷನರಿಗೆ ಹಾಕೊಂಡಿದ್ವಿ ಸೊ ಸಾರು ಅವಾಗ ಗಡ್ಡ ಬಿಟ್ಟುಬಿಟ್ಟಿದ್ರು ಸೊ ಅದು ಮ್ಯಾಚ್ ಆಗಿಲ್ಲ ಸೊ ಆಮ್ಲೈನ್ ಶೋಪಿಂಗ್ ಹಾಕಿ ಒಳ್ಳೆ ಕಟ್ಟು ಐಟು ಮ್ಯಾಚ್ ಚೆನ್ನಾಗಿರುತ್ತೆ ಅಂತೇಳಿ ಶೋಪಿಂಗ್ ಸೆಲೆಕ್ಟ್ ಮಾಡಿದೆ ಅದಾದಮೇಲೆ ಇನ್ನೊಂದು ಕ್ಯಾರೆಟ್ರು ಬೇಕಾಯಿತು ಸೆಂಟ್ರಲ್ ಮಿನಿಟ್ರಿ ಕ್ಯಾರೆಕ್ಟ್ರು ನಾವು ಯಾರಾದರೂ ಸರ್ಚ್ ಸರ್ಚ್ ಮಾಡಿದಾಗೆಲ್ಲ ಬಿಸಿ ಬಿಸಿ ಅಂತ ನಮಶೀದಾ ಸಾರ್ ಹೇಳಿ ಹೈದ್ರಾಬಾದಲ್ಲಿ ಶೂಟಿಂಗ್ ಬಿಟ್ಟು ನನಗೋಸ್ಕರ ಬಂದಿ ಯಾಕಂದ್ರೆ ಅಲ್ಲಿ ಶೂಟಿಂಗ್ ಇದ್ದವರು ಅವರು ನನಗೆ ಹೇಳಿದ ಶೂಟರ್ ಇದ್ದೀನಿ ಸರ್ ಸರ್ ನೀವು ಯಾವಾಗ್ರು ಹೇಳಿ ಎನಿ ಟೈಮ್ ಬರ್ತಾರೆ ಅವ್ರನ್ನ ಶೂಟಿಂಗ್ ಬಿಟ್ಟು ಬಂದರೆ ಎರಡು ಸರಿ ಮಿಸ್ ಆಯಿತು ಡೇಟ್ ಪ್ರಾಬ್ಲಮ್ ಆಯಿತು ಸೊ ಅದರಿಂದ ಸೊ ಇತ್ತೆಲ್ಲ ಸಪೋರ್ಟ್ ಸಪೋರ್ಟ್ ಎನಿ ಟೈಮ್ ನನಗೆ ಈ ಹತ್ರ ಸಪೋರ್ಟ್ ಇಲ್ಲ ಅಂತ ಕೇಳ್ಬೋದು ಈ ಸೀನ್ ಬಂದು ಸೆಂಟ್ರಲ್ ಮಿನಿಸ್ಟರ್ ಕುಕೇನ್ ಬಗ್ಗೆ ಹೋಮ್ ಮಿನಿಸ್ಟರ್ ಕೊನ ಬಗ್ಗೆ ಸೊ ಅವರಿಬ್ಬರು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಈ ಹುಡುಗ ಬಂದು ಅವ್ರನ್ನ ಹೇಳಕ್ಕಂದ ಬಂದಾಗ ಬೇರೆಯವರು ಅಟ್ಯಾಕ್ ಮಾಡೋಕೆ ಬಂದಿದ್ದಾರಂಥ ಸೊ ಹೀರೋ ಅಲ್ಲಿಗೆ ಡೆತ್ ಆಗಲ್ಲ ಬಟ್ ಅದು ಫ್ಲ್ಯಾಶ್ ಬ್ಯಾಕ್ ಅದು ಫ್ಲ್ಯಾಶ್ ಬ್ಯಾಕ್ ಏನಾಗಿದೆ ಅಂತ ಅದು ಇಂಟೋ ಬ್ಲಾಕ್ ಯಾಕೆಂದರೆ ಅದು ಬಂದು ಇಲ್ಲಿ ತುಂಬ ಇದಾಗಿ ಕ್ರಿಟಿಕಲ್ ನಡೀತಾ ಇರ್ತದೆ ಮೀಟಿಂಗ್ಗಳೆಲ್ಲ ನಡೀತಾ ಇರ್ತದೆ ಸೊ ಯಾರಾದರೂ ಸೆಂಟ್ರಲ್ ಮುಗಿದಾಗ ಸೊ ಏನಾಗ್ಬೋದು ಅನ್ನೋದನ್ನ ಇಂಟ್ರೋ ಬ್ಲಾಕ್ ಆಗ್ತದೆ ಯಾರ್ದು ಚಿತ್ರಕಥೆ ಅಲ್ಲ ಪ್ರಥಮ ಕಥೆ ಚಿತ್ರಕಥೆ ಸಂಭಾಷಣೆ

ಆ್ಯಕ್ಷನ್ ಪೋಷಣ ತುಂಬ ಅದು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಫಸ್ಟ್ ಟೈಮ್ ನಾನು ಪ್ರಥಮ ಅವರು ಆ್ಯಕ್ಷನ್ ಮಾಡ್ತೀನಿ ಸೊ ತುಂಬ ಚೆನ್ನಾಗಿ ಮಾಡ್ತೀನಿ ಸೊ ಹಂಗೆ ನಾವು ಹಿಂಗೆ ಫ್ರೆಂಡ್ಗಳು ಅವರು ಒಂದು ಕಥೆ ಮಾಸ್ಕ್ ಮಾಡೋದು ಸೊ ನನಗೆ ಕೆಲವ್ರಲ್ಲ ಅವ್ರು ಇಟ್ಕೊಂಡು ಏನು ಮಾಸ್ಕ್ ಮಾಡ್ತೀವಿ ಅವ್ರು ಕಾಮಿಡಿ ಪೀಸು ನೀವು ಮಾಸ್ಕ್ ಮಾಡ್ತೀವಿ ಅದು ನಾನೇ ಇವತ್ತು ಕಾಮಿಡಿ ಪೀಸು ನಾಳೆ ಮಾಸ್ಕ್ ಪೀಸು ಅಂತ ಅದೇನು ಮಾಡ್ತೀವಿ ಮಾಡಿ ತೋರಿಸಿ ನೋಡಿ ಅಂತ ಆ ಚಾಲೆಂಜ್ ನಾನು ಅವ್ರಿಗೆ ಇಟ್ಕೊಂಡು ಮಾಸ್ಕ್ ಮಾಡಿ ತೋರಿಸ್ತೀನಿ ಫೈ ಫೈ ಫೈಟ್ಸ್ ಇದೆ ಆಲ್ರೆಡಿ ಈಗ ಒಂದು ತ್ರೀ ಫೈಟ್ಸ್ ಆಗಿದೆ ಟೂ ಫೈಟ್ಸ್ ಇದೆ ಒಂದು ಕ್ಲೈಮ್ಯಾಕ್ಸ್ ಅದು ಅದೂರ್ಯಾಗಿ ಮಾಡ್ತಾ ಇದ್ದೀವಿ ಒಂದು ಮೂರು ಕ್ಯಾಮ್ರಾ ಇಟ್ಕೊಂಡು ಐದು ಕ್ಯಾಮ್ರಾ ಇಟ್ಕೊಂಡು ಬರ್ತಾ ಇದ್ದೀನಿ ಯಾಕಂದರೆ ಅದು ಸಿಚುವೇಶನ್ ತುಂಬ ಇಂಪಾರ್ಟೆಂಟ್ ಅದರಿಂದ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾರೆ ಈ ಸಿನಿಮಾಗೆ ಫುಲ್ ರೆಡಿ ಆಗಿದೆ ಎಂತ ಏರ್ ಸ್ಟೈಲ್ ನನಗೆ ಇನ್ನೂ ಡೌಟ್ ಇದೆ ಹೇರ್ ಸ್ಟೈಲ್ ಸಲೂನ್ ಅವರು ಮಾಡೋದ್ರೆ ಟೈಲರ್ ಮಾಡೋದು ಕರೆಕ್ಟಾಗಿ ಸರ್ ಸೂರ್ಯ ಅವ್ರದ್ದು ಸೂರ್ಯ ಅಂತ ಹಾಕಿದ ಅವ್ರು ಬಂದು ಹೋಮ್ ಮಿನಿಸ್ಟರ್ ಕರ್ನಾಟಕ ಹೋಮ್ ಮಿನಿಸ್ಟ್ರು ಕರ್ನಾಟಕ ಹೋಮ್ ಮಿನಿಸ್ಟ್ರು ಇಲ್ಲಿ ಕೊಕ್ಕೆ ಬಗ್ಗೆ ಅವ್ರಿಗೆಲ್ಲ ಕಮಿಷನರ್ ಗೆ ಇದು ಮಾಡ್ತಾರೆ ಮಾಡ್ತಾ ಮಾಡ್ತಾರೆ ಸೊ ಇಲ್ಲೆಲ್ಲ ಪ್ರಶ್ನವ್ರ ಬಗ್ಗೆ ಅದರ ಕುಶಂಗ್ಳಿಕೆ ಅಂದ್ರೆ ಹೋಗಿದೆ ತುಂಬ ಕಷ್ಟ ಆಗ್ತಾ ಇದೆ ಬಂದು ಅಡುಗೆ ಸ್ನಾನ ಏನಾದ್ರು ತಪ್ಪ ಮಾತಾಡೋ ಹೇಳ್ತಾರೆ ನನ್ನೆಲ್ಲೂ ಅದು ಮಾಡೋಕ್ಕಾಗಿಲ್ಲ ಅಟ್ಲೀಸ್ಟ್ ಹೇಳಬೇಕಾದ್ರೆ ಧ್ವನಿಯಲ್ಲಿ ಸಮ್ ಸಮ್ಟೈಮ್ಸ್ ಹೇಳಬೇಕಾದ್ರೆ ಅದು ಅವ್ರಿಗೆ ಭಾಳ ಕಷ್ಟವಾಗೋದು ಅದಕ್ಕೆ ನಾನು ಟ್ರೈಲರ್ ಈವೆಂಟ್ಗೆ ನಾನು ಅದನ್ನು ಮಾಡ್ತೀನಿ ನಾನು ಹೇಳಬೇಕಾದ್ರೆ ಏನಾದ್ರು ಒಂದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಟರ್ನ್ ಆದರೆ ಬೇರೆ ಥರ ಆಗುತ್ತೆ ಅಂತ ಯಾರನ್ನೂ ಮನಸ್ಸನ್ನು ನೋಡಿಸೋಕೆ ನಾನು ಇಷ್ಟಪಡಲ್ಲ ಮೂವತ್ತು ನಲ್ವತ್ತು ವರ್ಷದಿಂದ ಇದೇ ಪ್ರಿನ್ಸಿಪಲ್ ಈಗ ಅದನ್ನು ಹೇಳಿದವರು ಮೂವತ್ತು ನಲ್ವತ್ತು ವರ್ಷದಿಂದ ಈ ಪ್ರಿನ್ಸಿಪಲ್ ಹಾಕ್ಕೊಂಡಿದ್ದೀನಿ ನಾನೇನೋ ಹೇಳಬೇಕಾದ್ರೆ ಹೇಳೋ ಪದದಲ್ಲಿ ಅಥವಾ ಯಾವುದೋ ಧಾಟಿ ಅಥವಾ ಧೋರಣೆಯಲ್ಲಿ ಯಾರ್ದಾರು ಭಾವನೆ ಘರ್ಟಾಗುತ್ತೆ ಆಗುತ್ತೇನೆ ನಾನು ಒಂದು ಬಣ್ಣಕ್ಕೆ ಬಂದು ಅದನ್ನು ಮಾಡ್ದಂಗೆ ಆಗುತ್ತೆ ಕನ್ನೋಟು ಇಂಟು ದಟ್ ದಾಟ ನಾನು ಅದರಲ್ಲಿ ಇಲ್ಲ ಅಂಥ ವಿಚಾರದಲ್ಲಿ ನನಗೆ ಕಷ್ಟ ಆಗುತ್ತೆ ಇದರಲ್ಲಿ ಯಾವುದೋ ಒಂದು ಮಾಧ್ಯಮದವರ ಭಾವನೆ ನಾನು ಅಥವಾ ನಾನು ಹೇಳೋ ಇದರಲ್ಲಿ ಆಗ್ಬೋದು ಅದಕ್ಕೆ ಏನಂತ ಅಂದರೆ ಈ ಪೋರ್ಷನ್ಸ್ ನಾನು ಏನು ಮಾಡ್ತಾ ಇದ್ದೀನಿ ಇದೊಂದಷ್ಟು ಇನ್ನೊಂದಷ್ಟು ನಂದು ಮುಗಿಯುತ್ತೆ ನನ್ನ ಟ್ರೈಲರ್ ಲವೆಂಟ್ಲೇ ನಾನು ಆರಾಮಾಗಿರ್ತೀನಿ ಜೊತೆಗೆ ಟ್ರಾವೆಲ್ ಎರಡು ದಿನದಾಗಿರೋದ್ರಿಂದ ತೆಲುಗು ಮುಗಿಸಿ ಬಂದಿದ್ದೀನಿ ಇಲ್ಲ ಎರಡೂ ಅಭಾಸವಾಗುತ್ತೆ ಆಗುತ್ತೆ ಅಂತ ಹೇಳಿದ್ರು ನಾನು ಅದನ್ನೇ ಈಗ ಅವ್ರು ಮಾತಾಡೋದು ಅವ್ರು ಹೇಳಿದ್ದು ಏನು ಹೇಳಿದ್ರು ಅದಕ್ಕೆ ಕಟ್ಟೆಕ್ ಯೂಸ್ ಮಾಡಿ ಯಾಕಂದರೆ ಅವ್ರಿಗೆ ಧ್ವನಿ ಕಂಪ್ಲೀಟ್ ಆಗುತ್ತೆ ಎರಡು ಮೂರು ದಿನದಿಂದ ಟ್ರಾವೆಲ್ಸ್ ಪೋರ್ಷನ್ಸ್ ಇದಾಗಿರೋದಂತ ಆ್ಯಂಡ್ ಅವರು ಅದ್ರ ಜೊತೆಗೆ ಎಲ್ಲವನ್ನು ರೆಸ್ಪೆಕ್ಟ್ ಮಾಡಿ ಅವ್ರು ಹೇಳಿದ್ದು ಏನಾಗುತ್ತೆ ಅಂದರೆ ಇಲ್ಲೆಲ್ಲ ಹಿರಿಯ ಕಲಾವಿದರು ಎಷ್ಟು ಹೇಳ್ತಾರೆ ನಾನು ಹೇಳೋದ್ರಲ್ಲೇನಾದ್ರೂ ಎಷ್ಟಾದರೆ ತಪ್ಪಾಗ್ಬೋದು ಜೊತೆಗೆ ನಂಗೆ ಹುಷಾರಿಂದ ಅನ್ನೋದು ಸ್ವಲ್ಪ ಸಮಯ ಅವಕಾಶ ಕೊಡಿ ಚೇತರಿಸ್ಕೊಳ್ತೀನಿ ಹೇಳ್ಬೋದು ಅವ್ರಿಗೆ ಪುನಃ ಸಂಜೆ ಬೇರೆ ಇದೆ ಶೂಟು ಅದಕ್ಕೋಸ್ಕರ ಇದಾಗಿರೋದು ನಿಮ್ಮನ್ನೆಲ್ಲ ಒಂದು ನಾನು ರಿಕ್ವೆಸ್ಟ್ ಕೇಳ್ಕೊಳ್ತೀನಿ ಇದು ಐ ತಿಂಕ್ ಈ ವರ್ಷ ದೀಪಾವಳಿಗೆ ಬರಬೇಕು ಅಂತ ಎಲ್ಲ ಥರ ಪ್ರಿಪ್ರೇಷನ್ಸ್ ಜೊತೆಗೆ ಸ್ಟಾಪ್ ನಡೀತಾ ಇದೆ ಇದು ಮುಗಿದ ತಕ್ಷಣ ಈಗ ಅಬ್ರಾಡ್ ಇದೆ ಒಂದು ಸಾಂಗ್ ಶೂಟ್ಗೆ ನಮ್ಮದು ಮತ್ತು ಅವ್ರದ್ದು ಒಂದು ಆ್ಯಕ್ಷನ್ ಸಿಚುವೇಷನ್ನು ಮತ್ತು ಒಂದು ಸಾಂಗ್ ಶೂಟು ಮತ್ತು ಕ್ಲೈಮ್ಯಾಕ್ಸ್ಗೆ ಇದೆ ಏನೋ ಒಂದು ಚಲೋದು ಬೇರೆದೇ ಆದ ಒಂದು ಟ್ವಿಸ್ಟ್ ಇದೆ ಮಂಗಳೂರು ಮುಗಿಸ್ಕೊಂಡು ಬಹುಶಃ ಕರ್ನಾಟಕದಲ್ಲಿ ಇದು ಮತ್ತು ನೊಂಡೆ ಸರ್ದು ಉಳ್ಕೊಂಡಿದೆ ಶೋಭರಾತ್ ಸರ್ದು ಆದರೆ ಬಹುಶಃ ಅಲ್ಲಿಗೆ ಬಹುಶಃ ಕರ್ನಾಟಕದ ಪೋರ್ಷನ್ಸ್ ಇದು ಹುಟ್ಟಿದೆ ಮುಗಿಯುತ್ತೆ ಇನ್ನೆಲ್ಲರೂ ಸಹಕಾರ ಇರಲಿ ನಾನಿದು ಏನಕ್ಕೆ ಅಂತ ಹೇಳಿದ್ರೆ ಎಲ್ಲರ ಜೊತೆ ಶ್ರೀಧರ್ ಸರ್ ಇರ್ಬೋದು ಇವರೆಲ್ಲರೂ ನಮ್ಗೆ ಇತ್ತೀಚೆಗೆ ಸಿಕ್ಕಿರೋಂಥ ಒಂದು ಬಹಳ ದೊಡ್ಡ ಕಲ್ಪನೆ ಈ ಸಿನಿಮಾಗೆ ಇವರೆಲ್ಲರೂ ಇರೋದರಿಂದ ಇವರೆಲ್ಲರ ಜೊತೆ ಸಿನಿಮಾ ಮಾಡಿದ್ದೀನಿ ಅಂತ ನಾನು ಹೇಳಲ್ಲ ಇವರೆಲ್ಲರ ಜೊತೆ ಸಿನಿಮಾ ಕಲಿಯೋ ಪ್ರಯತ್ನ ಮಾಡಿದ್ವಿ ನೀವು ಆಲ್ರೆಡಿ ನೀವು ಹೇಳಿದೀನಿ ನಾನು ಗಮನಿಸ್ತಾ ಇದ್ದೆ ಬಹಳ ಒಳ್ಳೆಯ ಪ್ರಶ್ನೆ ಆ್ಯಕ್ಷನ್ ನನಗೆ ಬಹಳ ಸೀರಿಯಸ್ ಸಿಕ್ಕಿದೆ ಒಂದೇ ಥರ ಕಾಣಿಸ್ಕೊಂಡಿರ್ತೀನಿ ಅಂದರೆ ಕಾಮಿಡಿ ಇರ್ಬೋದು ಇದರಲ್ಲಿ ನಂಗೆ ಡೈಲಾಗ್ಸ್ ಇಲ್ಲ ಫಸ್ಟ್ ಸ್ಟಾಪಲ್ಲಿ ಬಹುಶಃ ಮ್ಯಾಕ್ಸಿಮಮ್ ಒಂದು ಎಂಟತ್ತು ಡೈಲಾಗ್ ಇರ್ಬೋದು ಆ್ಯಕ್ಷನ್ ಬೇರೆ ತರನ ಇದೆ ನೀವು ಯಾವ ಥರ ಪ್ರಿಪೇರ ಮಾಡ್ಕೊಡ್ರಿರ್ಬೋದು ಸರ್ ಒಂದು ಸಿಂಪಲ್ ಆಗಿ ಹೇಳ ಒಂದು ಹುಡುಗಿ ಮದುವೆ ಆಗ್ಬೇಕಂತ ಫಸ್ಟ್ ಅವ್ರ ಅಪ್ಪ ಹೇಳ್ಕೊಡ್ತಾರೆ ಆ ಮನೆಗೆ ಹೋಗ್ತಾ ಇದ್ದೆ ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕು ಅಂತ ಹಂಗೆ ಮಾಸ್ಟರ್ ತಗೋತಾಯಿದ್ದೆ ಸರಿಯಾಗಿ ಹೌದಾ ಹೋಗಿ ನಾನು ಹೆಂಗೂ ಹೆಂಗ್ಸೂರ್ ಕೇಳಿದ್ದು ಹೆಂಗ್ಸರು ಮದ್ವೆ ಬೇಕಾರೆ ಅವ್ರು ಕಿವಿಲಿ ಆ ಗಂಡನ್ ಮನೆಗ್ ಹೋದಾಗ ಹೆಂಗ್ ಕೊಡ್ತಾರೆ ಅವ್ರು ಹೇಳ್ತಾರೆ ಸರ್ ಅವ್ರು ಗಂಡ್ಮಕ್ಳಿಗೆ ಪಾಪ ಇಲ್ಲಿ ಮದ್ವೆ ಬಿಡ್ತಾರೆ ಸೋಶಿಯಲ್ ಮೀಡಿಯಾ ಸರ್ ನೀವ್ ಈಗ ಹೆಂಗ್ರ ಬಗ್ಗೆ ಹೇಳಿದ್ರಲ್ಲ ಮೊನ್ನೆ ನೀವು ರೀಸೆಂಟ್ಲಿ ಆಗಿ ಫಸ್ಟ್ ನೈಟ್ ವಿತ್ ದೆವ್ವದ್ದು ಸಾಂಗ್ ರಿಲೀಸ್ ಆಯ್ತು ಅವಾಗ ಪೋಸ್ಟರ್ ಹಾಕ್ತೀರಾ ಒಂದು ಏನು ಅಂತ ಹೇಳಿದ್ರೆ ಯಾರೆಲ್ಲ ಈ ಸಿನಿಮಾದ ಸಾಂಗ್ ನೋಡಲ್ವೋ ಹುಡುಗರಿಗೆ ಕಿಪ್ಪಿ ಕೀರ್ತಿ ಮತ್ತೆ ಸೋನು ಗೌಡ ತರ ಹುಡುಗಿ ಸಿಕ್ಲಿ ಅದೇ ರೀತಿ ಹುಡುಗರಿ ಹುಡುಗಿರಿ ಯಾರು ನೋಡಲ್ಲ ಅವರಿಗೆ ಕಾಪಿನಾಡು ಚಂದು ಮತ್ತು ದೀಪಕ್ ತರ ಗಂಡು ಸಿಕ್ಲಿ ಅಂತ ಹೇಳ್ತೀವಿ ಅದು ಆ ಸಮಯದಲ್ಲಿ ಅಲ್ಲೇ ಉತ್ತರ ಕೊಡ್ತೀನಿ ಜೊತೆಗೆ ಏನಂದ್ರೆ ನನ್ನ ಬಹಳ ಒಳ್ಳೆ ಸ್ನೇಹಿತ ಇನ್ನೊಂದು ಸ್ಪಷ್ಟವಾಗಿ ಹೇಳಿ ಇದನ್ನ ಇಲ್ಲಿಗೆ ನೆಲೆತೀನಿ ಮೊನ್ನೆ ನಾನು ಮತ್ತೆ ಕಿಪಿ ಕಿರ್ತಿ ಬಟ್ಟೆ ಅಂಗಡಿ ಇನಾಗ್ರೇಷನ್ ಮಾಡಿದಾಗ ವಿ ಕ್ಲೋಸ್ ಫ್ರೆಂಡ್ಸ್ ನನಗೆ ಆಕೆ ಬಗ್ಗೆ ಎಷ್ಟು ಖುಷಿ ಇದೆ ಅಂತ ಹೇಳಿದ್ರೆ ಯಾರು ಏನೇ ಟ್ರಾಲ್ ಮಾಡ್ಲಿ ಆಕೆ ಸಮಾಜನ ತಾನು ನೋಡ್ತಿರೋ ದೃಷ್ಟಿ ಬಗ್ಗೆ ಖುಷಿ ಇದೆ

ಹೇಳ್ತೀನಿ ಒಂದು ಗಟ್ಟಿ ಫ್ರಮ್ ಅ ಬಿಗಿನಿಂಗ್ ಟೈಟಲ್ ಕಾರ್ಡ್ ಇಂದ ಒಂದು ವಿಚಾರದ ಮೇಲೆ ಕೊಕೇನ್ ಮೇಲೆ ಹಿಂಗೆ ಹೋಗುತ್ತೆ ಅಪ್ ಟು ಎಂಡ್ ತಕ್ಕ ಕೊಕೇನ್ ಇರ್ಬಾರ್ದು ಅನ್ನೋ ಕಾರಣಕ್ಕೆ ಒಬ್ಬ ಕಮಿಷನರ್ ಆಗಲಿ ಒಬ್ಬ ಹೋಮ್ ಮಿನಿಸ್ಟರ್ ಆಗಲಿ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಆಗಲಿ ಏನು ಏನಂದ್ರೆ ಇನ್ನೊಂದು ಇದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಸೆಂಟ್ರಲ್ಲಿ ಬೇರೆ ಪಾರ್ಕ್ ಇವತ್ತು ಆಕ್ಚುಲಿ ಇಷ್ಟೊತ್ತನಕ್ಕೆ ನಾನು ಶ್ರೀಧರ್ ಸರ್ ಅದೇ ವಿಚಾರ ಮಾತಾಡ್ಕೊಂಡು ನಗ್ತಾ ಇದ್ವಿ ನಾವು ಫಿಫ್ಟೀನ್ ಡೇಸ್ ಹಿಂದೆ ನಮ್ಮ ಕುರಿಗಳು ಸರ್ ಕುರಿಗಳು ಮೋಹನ್ ಸರ್ ಇದಾರಲ್ಲ ನಮ್ಮ ಮೋಹನ್ ಸರ್ ಅವ್ರ ಫೋಟೋ ಶೂಟ್ ನಡೀತದೆ ಅವಾಗ ಏನು ನಡೀತೋ ಅದು ಇವತ್ತು ನಡೀತಾ ಇದೆ ಏನಂದ್ರೆ ಸೆಂಟ್ರಲ್ದೇ ಬೇರೆ ಥ್ಯೂ ಇರುತ್ತೆ ಕರ್ನಾಟಕದ ಸ್ಟೇಟ್ ಗೌರ್ಮೆಂಟೇ ಬೇರೆ ಇರುತ್ತೆ ಸೆಂಟ್ರಲ್ ಅವ್ರು ಕರೆದಿಲ್ಲ ನಾವು ಹೋಗಲ್ಲ ಅಂತೇಳಿ ಇವತ್ತು ನಡೀತಾ ಇದೆ ನೋಡ್ತಿರ್ಬೋದು ಸಿಗಂದೂರು ಇದು ದೇವರಾಣೆ ಈಶ್ವರ ರಾಣೆ ಇವತ್ತು ತಗಿತಾರ ಆಸೆ ನಾ ಆಮೇಲೆ ಇನ್ನೊಂದು ಇದಕ್ಕೆ ಲೀಡ್ ಮೋಹನ್ ಸರ್ದು ಫಿಫ್ಟೀನ್ ಡೇಸ್ ಇಂದ ಶೂಟ್ ಆಗುತ್ತೆ ಇದು ಹೆಂಗೆ ಅಂತ ಹೆಂಗೆ ಅಂದರೆ ಸೆಂಟ್ರಲ್ಲೇ ಬೇರೆ ಇರುತ್ತೆ ಸ್ಟೇಟಲ್ಲೇ ಬೇರೆ ಇರುತ್ತೆ ಬಟ್ ಇದು ಸಿನಿಮಾದಲ್ಲಿ ಏನು ಹಾಕಿ ವೆನ್ ಇಟ್ ಕಮ್ಸ್ ಟು ನ್ಯಾಷನಲ್ ಸೆಕ್ಯೂರಿಟಿ ನಾವು ಯಾವ ಪಕ್ಷ ಆಗಿರೋ ನಾವೆಲ್ಲ ಒಂದು ಅಂತ ಕೇಳುವಂತ ಒಂದು ಬಹಳ ಪವರ್ಫುಲ್ ಇದು ದೇವರನ್ನ ಬೆಳಗ್ಗೆಯಿಂದ ಕನಿಷ್ಠ ಅರ್ಧ ಗಂಟೆ ನಾನು ಮತ್ತೆ ಶ್ರೀದಸ ಇದೇ ಮಾತಾಡ್ತೀನಿ ಅಲ್ಲ ಪ್ರಥಮ ನಾವು ಕೋ ಇನ್ಸಿಡೆನ್ಸ್ ನಾವು ಏನು ಶೂಟ್ ಮಾಡ್ತಾ ಇದ್ವಿ ಸೆಂಡ್ ಸ್ಟೇಟ್ ಹೋಮ್ ಮಿನಿಸ್ಟರ್ ಜೊತೆ ನನಗೂ ಏನು ಜಗಳ ಆಗುತ್ತೆ ಕಾನ್ಫ್ಲಿಕ್ಟ್ ಆಗುತ್ತೋ ಅದು ಆ್ಯಕ್ಚುಲಿ ಇವತ್ತು ನಡೀತಾ ಇದೆ ನಂಗೆ ಏನು ಹೇಳಬೇಕು ಗೊತ್ತಾಗ್ಲಾ ಅಂತ ಹೇಳಿದ್ರು ಸಿ ಏನಾಗುತ್ತೆ ಸಿನಿಮಾದ ನಾವು ಅನ್ಕೊಂಡಂಗೆ ಒಂದೊಂದು ರಿಯಾಲಿಟಿ ಹತ್ತವಾಗುತ್ತೆ ಇದು ಆ್ಯಕ್ಷನ್ ಬೇಸ್ಡ್ ಕಾಮಿಡಿ ಕಂಪ್ಲೀಟ್ ಕಾಮಿಡಿ ಸಿನಿಮಾ ನಿಮ್ಮೆಲ್ಲರೂ ಪ್ರೀತಿ ಈ ಸಿನಿಮಾ ಮೇಲೆ ಇರಲಿ ದಯವಿಟ್ಟು ನೋಡಿ ಶೀಘ್ರದಲ್ಲೇ ಆ್ಯಕ್ಚುಲಿ ಇದು ಫಸ್ಟು ಟೈಟ್ಲ್ ಇಟ್ಟಾಗ ನಮ್ಗೆ ಹಾರೈಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನು ಮತ್ತೆ ಕೋರಾಕ್ತೀಸ ಏ ಬರೋಕ್ಕಾಗ್ಲಕ್ಕಪ್ಪ ಅದು ಒಂದು ಇದಾಯಿತೆ ಇಂದು ನಾನು ನೋಡ್ತೀವಿ ಅಂತ ಹೇಳಿದ್ರೆ ಸಾವನ್ನ ಕರ್ಕಂಬ್ ಅವರು ಕರ್ಕಂಬಂದ್ ಕೂತ ಇದೇ ತರ ಇದೇ ತರ ಇದರಲ್ಲಿ ನಮ್ಮ ಎಸ್ ಆರ್ ವಿಲ್ ಇರ್ಬೋದು ಕಲಾವಿದ್ರ ಸಂಘದು ಅಥವಾ ಇದರಲ್ಲಿ ಇದೇ ಸಂಗ ಕೊಟ್ಟಿರ್ತಾರೆ ಇದೇ ಶಿವರಾಜ್ ಸರ್ ತೋರಿಸಿ ಅವರೆಲ್ಲರೂ ಸಮ್ಮುಖದಲ್ಲಿ ಇದೇ ಸಿನಿಮಾ ತೋರಿಸಿ ನಿಮ್ಮೆಲ್ಲರೂ ಮುಕ್ತ ಎಂಬ ಸಮ್ಮುಖದಲ್ಲಿ ಬರ್ತೀವಿ ಇದು ನಾನು ನಿಮಗೆ ಕೊಡ್ತಾರ ಬಾರ್ದು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಆಕ್ಷನ್ ಸಿನಿಮಾ ಡ್ರಗ್ ಯಾಕೆ ನೋಡಿ ಆಮೇಲೆ ಅಂದ್ರೆ ನಾನು ಡ್ರಗ್ ಸಿನಿಮಾ ಹೆಸರು ನೋಡಿ ನೋ ಪೊಕ್ಕೆ ಏನಂತ ಅಂದ್ರೆ ಏನೇಳಿ ಡ್ರಗ್ ಇರಬಾರ್ದು ಅನ್ನೋದ್ರ ಗೊತ್ತಾಗ್ತದೆ ಸೊ ಅದರಿಂದ ಒಳ್ಳೆ ಸಿನಿಮಾ ಮಾಡ್ತಾಯಿದ್ವಿ ಒಳ್ಳೆಯ ಸಿನಿಮಾಗೆ ಸಪೋರ್ಟ್ ಕೊಡಬೇಕು ನೋ ಕೋಕೇನ್ ಸಿನ್ಮಾದಲ್ಲಿ ನೋ ಕೋಕೇನ್ ಅನ್ನೋದಕ್ಕೆ ಸಪೋರ್ಟ್ ಕೊಡಿ ಓಕೆ ನೆಕ್ಸ್ಟು ಫಸ್ಟ್ ಏಟ್ ಇದ್ದವಾಗ ಬನ್ನಿ ಫಸ್ಟು ಮುಂದೆ ಸೀಟಲ್ಲೇ ಕೂತ್ಕೊಳ್ಳಿ ನಿಮ್ಮೆಲ್ಲ ಪ್ರಶ್ನೆಗೂ ನಮ್ಮ ತಾಯೇ ಉತ್ತರ ಕೊಡ್ತೀವಿ ಕೊಡಲಿಲ್ಲ ಅಂದರೆ ಆ ಸಿನಿಮಾ ಬ್ಯಾನ್ ಮಾಡಿ ಇದಕ್ಕಿಂತ ಇನ್ನೇನು ಹೇಳಿ

ಒಂದ ಹೋಗ್ತಿವಿ ಹಟ್ಟಾಡ್ಸ್ಕೊಂಡ್ ಬಂದಿದೆ ಅಲ್ಲ ಅಡ್ಡದಾರಿ